ನಮಸ್ಕಾರ ನನ್ನ ಪ್ರೀತಿಯ ಹಿತೈಷಿಗಳಿಗೆ. ಇವತ್ತು ನಾನು ಒಂದು ಚಾನಲನ್ನು ಓಪನ್ ಮಾಡಿದ್ದೀನಿ. ಅದ್ರ ನನ್ನ ಲೈಫ್ ಹೇಗಿರುತ್ತೆ, ನನ್ನ ಜೀವನ ನಿತ್ ದಿನನಿತ್ಯದ ಜೀವನ ಹೇಗಿರುತ್ತೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ನಿಮ್ಮ ಮುಂದೆ ನಾನು ಹಂಚ್ಕೋತಾ ಇದ್ದೀನಿ. ನೀವು ಏನು ಬೇಕಾದರೂ ಪ್ರಶ್ನೆ ಕೇಳ್ಬೋದು, ನಿಮ್ಮ ಪ್ರಶ್ನೆಗೆ ನಾನು ಉತ್ತರವನ್ನು ಕೊಡ್ತಾ ಇದ್ದೀನಿ. ಮತ್ತು ಎಲ್ಲರಿಗೂ ನನಗೆ ಸಪೋರ್ಟ್ ಮಾಡಿ, ನನ್ನೂ ಕೂಡ ಜೀರೋಯಿಂದ ಹೀರೋ ಆಗಬೇಕಂತ ಒಂದು ಕನಸನ್ನು ಕಟ್ಕೊಂಡಿದ್ದೀನಿ. ನಿಮ್ಮ ಸಹಾಯ ಇದ್ರೆ, ನಿಮ್ಮ ಅನುಮತಿ ಇದ್ದರೆ ನಾನು ಮುಂದೆ ಬರಲಿಕ್ಕೆ ಸಾಧ್ಯ ಅದ. ಮುಂದೆ ಬರ್ತೀನಿ ಅಂತ ನಿಮ್ಮ ಸಪೋರ್ಟ್ ಇದ್ದರೆ ನಾನು ಮುಂದೆ ಬರಲಿಕ್ಕೆ ಸಾಧ್ಯ, ಇಲ್ಲಾಂದ್ರೆ ಏನು ಸಾಧ್ಯ ಇಲ್ಲ ಫ್ರೆಂಡ್ಸ್. ನಾನು ವಿಡಿಯೋನ ಚಾಲೂ ಮಾಡ್ತಾಯಿದ್ದೀನಿ. ನನಗೆಲ್ಲರೂ ಪ್ಲೀಸ್ ಸಪೋರ್ಟ್ ಮಾಡಿ, ಸಹಾಯ ಮಾಡಿ. ನಾನು ಫಸ್ಟ್ ನಮ್ಮ ಸಿದ್ಧಾರೂಢರ ಮೂರ್ತಿಯಿಂದ ಚಾನಲನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಸೂಕ್ಷ್ಮ ಶರೀರ ಹೆಂಗೆ ಹುಟ್ಟಿತು?
ಸೂಕ್ಷ್ಮ ಸೂಕ್ಷ್ಮ ಶರೀರ ಅಂದ್ರೆ ಒಂದು, ಸ್ಥೂಲ ಶರೀರ ಅಂದ್ರೆ ಒಂದು.
ಹೇ,
ಮತ್ತೆ ಯಾಕೆ ಎಲ್ಲ ಕೂಡ್ಸಿರಿ? ಇದೆ.
ಸೂಕ್ಷ್ಮ
ಸೂಕ್ಷ್ಮ ಶರೀರ ಸ್ಥೂಲ ಶರೀರ ಎರಡು ಹೆಂಗ ಒಂದಾಕತೆ?
ಎರಡು ಒಂದೇ ಹಂಗಕ್ಕ.
ಸ್ಥೂಲ ಇದ್ರ ಇಪ್ಪತ್ತೈದು ತತ್ವ,
ಬ್ಯಾ ಹಾಂ ಮತ್ತೆ
ಹ್ಞೂ.
ಸೂಕ್ಷ್ಮ ಶರೀರ ಹದಿನೇಳು ತತ್ವ. ಹದಿನೇಳು ತತ್ವ ಹೆಂಗೆ ಅಂದ್ರೆ ಪಂಚ ಜ್ಞಾನೇಂದ್ರಿ, ಪಂಚ ಕರ್ಮೇಂದ್ರಿ, ಪಂಚ ಪ್ರಾಣ, ಮನ, ಬುದ್ಧಿ.
ಹಾಂ. ಹ್ಞೂ.
ಇವು ಹದಿನೇಳು ಅದಿಲ್ಲ.
ಹ್ಞೂ.
ಈ ಕಡೆ ಹೊತ್ತಿ ಮಾಡಣಿ.
ಹದಿನೇಳು.
ಈ ಹದಿನೇಳು ತತ್ವಗಳಿಂದ ಕೂಡೈತಿ.
ಹ್ಞೂ ಹ್ಞೂ.
ಈ ಹದಿನೇಳು ತತ್ವಗಳಿಂದ ಕೂಡಿದ ಸೂಕ್ಷ್ಮ ಶರೀರ ಇದೇನು ಮಾಡ್ತೈತಿ?
ಹ್ಞೂ. ನಮಗೆ ಗೊತ್ತು, ನಮ್ಗೆ ಯಾವ ಈಗ ನೋಡ್ಬರ್ಕರಿ ಅತ್ತ.
ಫೋನ್ ಕಡೆ ಹೊತ್ತಿ ಮಾಡಿ.
ಪಂಚ ಜ್ಞಾನೇಂದ್ರಿಯಗಳು ಐದು, ಪಂಚಕರ್ಮೇಂದ್ರಿಯಗಳು ಐದು, ಪಂಚಪ್ರಾಣಗಳು ಐದು, ಮನ ಬುದ್ಧಿ ಹದಿನೇಳು ಆಯ್ತಾ?
ಹಾಂ, ಪಂಚ ಹಾಂ, ಮನ, ಹ್ಞೂ
ಜ್ಞಾನೇಂದ್ರಿಯ ಅಂದ್ರೆ ಯಾವುವು, ಕರ್ಮೇಂದ್ರಿಯ ಅಂದ್ರೆ ಯಾವುವು, ಪ್ರಾಣಗಳಂದ್ರೆ ಯಾವುವು, ಮನಸ್ಸು ಬುದ್ಧಿ ಅಂದ್ರೆ ಏನು ಅಂತ ಹೇಳ್ಬಿಡು ಸಾಕಷ್ಟ.
ಹ್ಞೂ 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 ಅಷ್ಟೇ ಹೇಳೋದಾ?
ಹ್ಞೂ. ಆಮೇಲೆ ಒಂದು ಒಂದು ಸಪ್ರೇಟ್ ವಿಡಿಯೋ ಬೇಡ.
ಪಂಚ ಜ್ಞಾನೇಂದ್ರಿ: ಶ್ರೋತ್ರ, ಚಕ್ಷು, ತ್ವಚ, ಘ್ರಾಣ, ಜಿಹ್ವಾ.
ಹ್ಞೂ
ಇವು ಐದು
ಹ್ಞೂ.
ಅಯ್ಯ ಅಪ್ಪ, ನೀ ಮತ್ತೆ
ಪಂಚ ಜ್ಞಾ ಪಂಚ ಜ್ಞಾನೇಂದ್ರಿಯಗಳು.
ಜ್ಞಾನೇಂದ್ರಿಯಗಳು. ಹ್ಞೂ
ಈ ಜ್ಞಾನೇಂದ್ರಿಯ ಯಾಕೆ ಅದಾವ ಅಂದ್ರೆ ಈ ಜ್ಞಾನ ಮಾಡ್ಕೊಳ್ಳೋದ್ರಿಂದ ಜ್ಞಾನೇಂದ್ರಿಯ ಆಗ್ಯಾವ.
ನೀ ಎಲ್ಲ
ಹ್ಞೂ
ಪಂಚ ಇನ್ನು ಕರ್ಮೇಂದ್ರಿಯಗಳು.
ಕೊಡ್ಸಾವನು ಅವನ್ನೆಲ್ಲ.
ಹ್ಞೂ
ಪಂಚ ಕರ್ಮ ಮಾಡೋದ್ರಿಂದ ಅವು ಕರ್ಮೇಂದ್ರಿಯ ಅನಿಸ್ಕೊಂಡವು. ಕರ್ಮ ಏನೇನು ಮಾಡ್ತಾವಂದ್ರೆ ವಾಕ್ ಅಂದ್ರೆ ಮಾತಾಡ್ತೈತಿ, ವಾಕ್ ಪಾಣಿ ಅಂದ್ರೆ ಕೈಯಾಗ ಕೊಡೋದು ತೊಗೊಳೋದು ಮಾಡ್ತೈತಿ, ವಾಕ್ ಪಾಣಿ ಪಾದ ಹೋಗೋದು ಬರೋದು ಮಾಡ್ತೈತಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ವಾಕ್ ಪಾಣಿ ಪಾದ ಉಪಸ್ಥ ಗುದ, ಇವು ಐದು ಕರ್ಮೇಂದ್ರಿಯಗಳು.
ಹ್ಞೂ ಹ್ಞೂ
ಇನ್ನು ಮನ ಬುದ್ಧಿ, ಮನಸ್ಸ ಸಂಕಲ್ಪ ವಿಕಲ್ಪ ಮಾಡ್ತೈತಿ, ಬುದ್ಧಿ ನಿಶ್ಚಯ ಮಾಡ್ತೈತಿ.
ಹ್ಞೂ ಹ್ಞೂ
ಇವು ಹದ ಇವು ಹದಿನೇಳು ತತ್ವ ಕೂಡಿದ ಸೂಕ್ಷ್ಮ ದೇಹ.
ಹ್ಞೂ.
ವಾಯುರೂಪದಾಗೆ ಮತ್ತೇನು ಬೇಕು?
ಹ್ಞೂ ಬುದ್ಧಿ ಹತ್ಕೋತ್ರಿ.
ಹ್ಞೂ ಬುದ್ಧಿ ನಿಶ್ಚಯ ಮಾಡ್ತೈತಿ.
ಬುದ್ಧಿ ನಿಶ್ಚಯ ಮಾಡು.
ಮತ್ತು ಮನಸ್ಸು ಸಂಕಲ್ಪ ವಿಕಲ್ಪ ಮಾಡ್ತೈತಿ.
ಮನಸ್ಸು. ಹ್ಞೂ
ಸಂಕಲ್ಪ ಅಂದ್ರೇನು, ವಿಕಲ್ಪ ಅಂದ್ರೇನು? ಸಂಕಲ್ಪ ಅಂದ್ರೆ ಈ ಸದಾ ನೀ ಮುಂದೆ ಕೂತಿಲ್ಲ, ನಿನ್ನ ಸಂಕಲ್ಪ ಇದು.
ಅಂದ್ರೆ ವಸ್ತು ಇಟ್ಕೊಂಡು ವಿಚಾರ ಮಾಡೋದು ಸಂಕಲ್ಪ.
ವಿಕಲ್ಪ ಅಂತಂದ್ರೆ ಅದೇನು ವಸ್ತು ಇಟ್ಕೊಂಡು ಮಾಡೋದು ಸಂಕಲ್ಪ. ವಸ್ತು ಇಲ್ಲದಿರೋದು, ವಸ್ತು ಇರಂಗಿಲ್ಲ.
ವಸ್ತು ಇಲ್ಲದೆ ವಿಚಾರ ಮಾಡೋದು ವಿಕಲ್ಪ.
ಒಂದು ದೃಷ್ಟಾಂತ ಹೇಳ್ಯಾರಲ್ಲ ಅಪ್ಪಾರು, ಒಂದು ಮನ್ಯಾಗ ಒಂದು ಇಬ್ಬರು ಗಂಡ ಹೆಂಡ್ತಿ ಇದ್ದರು. ಆಮೇಲೆ ಅವ್ರು ಒಂದು ಮನೆ ಕಟ್ಟಿದ್ರು, ಆದ್ರೆ ಅಲ್ಲೇ ಬಾಡಿಗೆ ಅಂತ ಕೇಳ್ಕೊತ ಬಂದರು ಅದನ್ನು.
ಅದನ್ನ ತಪ್ಪಿಸ್ತಾರೆ. ಇಬ್ಬರು ಮಂದಿ ಹೆಂಗೆ ಇರ್ತಾರೆ? ಮೂರು ಮಂದಿ ಇರ್ತಾರ ಅದನ್ನ.
ಆ
ಇಬ್ಬರು ಮಂದಿ ಬೇಡ, ಅದನ್ನ ಮೂರು ಮಂದಿ ನಡೀತು.
ಮೂರು ಗಂಡ ಹೆಂಡ್ತಿ ಇಬ್ರು ಮೊದಲು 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 ಗಂಡ ಹೆಂಡ್ತಿ ಇಬ್ರು, ಆಮೇಲೆ ಹಿಂದಾಡ್ ಮೂರು ಮಂದಿ ಆಕಾರ.
ಸೊ ಇಬ್ಬರು ಮಂದಿ ಇಬ್ಬರು ಗಂಡ ಇರ್ತಾರ ಹಿಂಗನ
ಮೊದಲು ಇಬ್ರು ಇರೋದು. ಆಮೇಲೆ ಇಬ್ಬರು ಅವರು ದಿನಾಲು ಸಿನಿಮಾಕ್ಕೆ ಹೋಗುದು ಬರೋದು ಮಾಡೋದು ಮಾಡ್ತಿದ್ರಂತೆ.
ಪರಿಚಯ ಹಾಕೊಡ್ರಿ.
ಆಮೇಲೆ ಒಂದಿನ ಜಗಳ ಬತ್ತತ್ತ.
ಹ್ಞೂ
ಏನು ಜಗಳ ಬಂತು? ನನ್ನ ಮಗ ಹುಟ್ಟಿದ್ರೆ ಅವನ ನಾ ವಕೀಲ ಮಾಡ್ತಂತ ಹೇಳಿ ತಂದೆ ಅಂದತ್ರ. ಆಮೇಲೆ ತಾಯಿ ಏನಂದತ್ತ, ಇಲ್ಲ ನಾ ಸಾರ್ವಜನಿಕರ ವಿದ್ಯೆ ಕೊಡ್ಗಿಸಿನ ಡಾಕ್ಟ್ರ್ ಮಾಡಿ ಎಲ್ಲರೂ ಅವರ ರೋಗಗಳನ್ನು ನಿವಾರಣೆ ಮಾಡ್ತನು, ಅದಕ್ಕೆ ಅವ್ರನ್ನ ನಾ ಡಾಕ್ಟ್ರನ್ನ ಮಾಡ್ತನು ಅಂತ ಹೆಂಡ್ತಿ ಅಂದತ್ತ.
ಈಗ ಮಕ್ಕಳು ಕೇಳಕ್ಕೆ ಇರ್ತದ.
ಇಲ್ಲ ನೀ ನೀ ಏನು ಮಾಡ್ತಿ, ನಾ ವಕೀಲ್ ಮಾಡ್ತೇನೆ, ಎಲ್ಲರೂ ನ್ಯಾಯ ನ್ಯಾಯಾಧೀಶ ಆಗಿ ನ್ಯಾಯ ಮಾಡಲಿ ಅವ.
ಹ್ಞೂ
ಇಲ್ಲ ಲಂಚ ತೊಗೊಳೋದಾಕತಿ, ಅದು ಅಪ ಅಪಚಾರ ಆಕತಿ, ಬ್ಯಾಡ ನಾ ಹಂಗೆ ಮಾಡೋದಿಲ್ಲ, ನಾ ಡಾಕ್ಟ್ರನ್ನ ಮಾಡಾಕಿ ಎಲ್ಲರೂ ರೋಗ ನಿರೋಧ ಮಾಡ್ತಾನವ, ಸುಮ್ಮನಿರ್ರಿ ಅಂತ ಹೇಳಿ ನಾನು ಇಬ್ಬರು ಜಗಳ ಹತ್ಕೊಂಡು ಹತ್ಕೊಂಡು ಬಾಯಿ ಬಾಯಿ ಆಯ್ತು, ಕೈ ಕೈ ಬತ್ತತ್. ಇಲ್ಲ ದಿನ ಏನು ಬಾಯಿ ಹಾಕಿದ್ದಿಲ್ಲ, ಇವತ್ತು ಯಾಕೆ ಬಾಯಿ ಆತು ಅಂಕಲೇನ ಅವು ಮುದ್ಕ ಮುದುಕಿ ಕೆಳಗೇನೆ ಅಂದತ್ತು, ಹೋಗಿ ಕೇಳಿ ಬರೋಗು ಯಾಕತ್ತಾರೋ ಅಂದ. ಏ ಹಂಗೆ ಜಗಾಡ್ತಾರೆ ಬಿಡಾರ, ಏ ಇಲ್ಲ ಭಾಳ ಬಾಯಿ ಆಗಕತ್ತೈತಿ ಏನು ಬಡ್ದಾಡಂಗೆ ಕಾಣ್ತಾರೆ ಹೋಗ್ರಿ ಅಂತ ನಾನು ಹೋತ್ರ. ಯಾಕೆ ಜಗಾಡ್ತೀರಿ? ಇಲ್ಲ ನಾ ವಕೀಲ್ ಮಾಡ್ತೇನೆ ನನ್ನ ಮಗನ ಅಂತಂದ್ರೆ ಈಕಿ ಕೇಳ ಎಟ್ಟಿದ್ದೈತಿ ಈಕಿದು ಅತ್ತ ಆ ಗಂಡ ತನತ್ತ. ಇಲ್ರಿ ನಾ ಕಮ್ಮ ಡಾಕ್ಟ್ರ್ ಮಾಡಿಬಿಡ್ತಾನು, ನಾ ಹಿಂಗೆ ಐತಿ ನನ್ನ ಮರ್ಜಿ ಐತಿ, ಇವ್ರು ಹಿಂಗೆ ಅತ್ತಾರ ಅಂತಂದ್ರೆ ನೀ ಇಬ್ಬರು ಬೇಡ.
ಹಾಂ
ಆಮೇಲೆ ತ ಆ ಮಗನ್ನ ಕರೀರಿ, ಅವ್ನ ಇಚ್ಛೆ ಏನೈತಿ ನೋಡು, ಅವ್ನ ಇಚ್ಛೆ ಪ್ರಕಾರ ಮಾಡೋನು, ಹಂಗ್ಯಾಂಗ ಅಂತಂದ್ರೆ ಆ ಮಗ ಹುಟ್ಟೇ ಇಲ್ಲತ್ತ. ಅದೇನಾತು? ವಿಕಲ್ಪ. ಅದು ಮಾ ಇರ್ಲಾರ್ದನ ಮಾಡ್ತಾನ ಅನ್ನೋದು ವಿಕಲ್ಪ.
ವಿಕಲ್ಪ.
ಈ ಸದ್ದ ಮುಂದೆ ಇಟ್ಕೊಂಡು ಮಾಡೋದು ಸಂಕಲ್ಪ. ಇದು ಮಗ ಅದಾನೀಗ, ಮಗನ ಮದ್ವೆ ಮಾಡೋನು, ಯಾವಾಗ ಮಾಡೋನು, ಏನು ಮಾಡೋನು, ಹೆಣ್ಣು ತೆಗೀನು, ಇದು ಈ ಸಂಕಲ್ಪ. ಇದು ಅದು ಇಲ್ಲದ ಏನು ಮಾಡ್ತೀವಿ, ಇರಂಗಿಲ್ಲೇ ಇಲ್ಲ. ನಾ ರೊಕ್ಕನೂ ಇರಂಗಿಲ್ಲ, ಆ ಮಗ್ಗಲ ಮನೆ ಹೊಲಾನು
ಸುಳ್ಳು ಹಾಲಿನ ಬಾಟ್ಲ ಗುಟಕ್ ಅನ್ನೋದು.
ಹಾಲೆಲ್ಲ
ಕೊಡೋರು ಇರಂಗಿಲ್ಲ.
ಹಾಲೆಲ್ಲ ಬಟ್ಲೆ ಗುಟಕ್.
ಹಾಂ ಸುಳ್ಳು. ಏ ಅದನ್ನು ತೊಗೊಂಡ ಬಿಡೋನು. ಈಗ ಬೆಳ್ತನ ಮಾತಾಡಿದ್ರತ್ತ ಇಬ್ರು ಗಂಡ ಹೆಂಡ್ತಿ, ಅದು ಹೊಲ ತೊಗೊಂಡ ಬಿಡುನು, ಅದೇನು ಎರಡು ದೇಣಿ ಯಾಕೆ ಹೊಲಕ್ಕ ಗಂಡ ಹತ್ತಿದತ್ತ. ಏ ಬ್ಯಾಡ ಮಾರಾಯ, ಎಮ್ಮೆ ತೊಗೋತನ, ಆ ಎಮ್ಮೆ ಎಮ್ಮೆ ಆದ್ರೆ ಏನೋ ಹೈನಾ ಕೊಡ್ತೈತಿ, ಏನು ಮ ಹೊಲದ ಜೊತೆ ಗುದ್ದಾಡೋದು ಅಂದತ್ತೆ. ಏ ನೀ ಹೊಲಾನು ತೊಗೊಂಡು ಮನಿನೂ ತೊಗೊಂಡು ಎರಡು ಮಾ ಅದು ಎಮ್ಮಿನೂ ತೊಗೊಂಡು ಮಾಡಿ ಬಿಡು, ದೇಣಿ ಯಾಕೆ ಹೋಗ್ಲಾಕತ್ತಿದ್ರತ್ತ. ನೋಡಿ ಮುಂಜಾನೆ ಅದು ನೋಡಿ ಏನು ಕಂದ ಹಾಕ್ತೀವೋ ಅದು ಇಟ್ಟಂಗೆ ಬಿತ್ತು ಹೊಲ.
ಏನು ಕಂದ ಹಾಕ್ತಿತ್ತ.
ಹ್ಞೂ
ಹಿಂಗಾಗಿ ಹಿಂಗೆ ಅವೆಲ್ಲ ಮುಂದಿನ ವಿಕಲ್ಪ ಬೇಡ, ಸಂಕಲ್ಪನ ಅಂತೇಳಿ ಇದ್ರದ ಉದ್ದೇಶ. ಮತ್ತೇನು ಬೇಕಾಗಿತ್ವ?
ಹಾಂ, ಹಲೋ, ಹಾಂ, ಹೇಳ.
ನಾಲ್ಕು ನಿಮಿಷ.
ನಮಸ್ಕಾರ ನನ್ನ ಪ್ರೀತಿಯ ಹಿತೈಷಿಗಳಿಗೆ.
ನಾಲ್ಕು ನಿಮಿಷ ಆತಲ್ಲ.
ಇಲ್ಲಿ ತನಕ ಕೇಳಿದ್ರಲ್ಲ, ನಮ್ಮ ಅಮ್ಮ ಎದ್ರ ಬಗ್ಗೆ ಮಾತಾಡಿದರು ಅಂತಂದ್ರೆ, ಒಂದು ಮನಸ್ಸು ಅನ್ನತಕ್ಕಂಥದ್ದು ಹೇಗಿರುತ್ತೆ ಅಂದರೆ ಸಂಕಲ್ಪ, ಅಂದರೆ ಒಂದು ವಸ್ತುವನ್ನು ಇಟ್ಕೊಂಡು ವಿಚಾರ ಮಾಡೋದಕ್ಕೆ ಸಂಕಲ್ಪ ಅಂತಾರೆ, ವಸ್ತುವನ್ನು ಇಲ್ಲದೆ ವಿಚಾರ ಮಾಡೋದಕ್ಕೆ ವಿಕಲ್ಪ ಅಂತಾರೆ ಅನ್ನೋದನ್ನು ಎಷ್ಟು ಸೊಗಸಾಗಿ ತಿಳಿಸ್ಕೊಟ್ರಲ್ಲ ನಮ್ಮಮ್ಮ. ಈ ಅಜ್ಜಿನ ಈ ಅಜ್ಜಿ ಯಾರಿಗ್ಯಾರು ಗೊತ್ತಿದ್ರೆ ನಗಸ್ಬೇಡ ನೀನು,
ಏನೋ ಹದಿನೇಳು ತತ್ತದ,
ಹುಡುಕಿ ಹುಡುಕಿ ಎಲ್ಲಿ ಕೊಡ್ಬೇಕ?
ಗೊತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ.
ಹದಿನೇಳು ತತ್ತದ ಹೋತ.
ನಮ್ಗೆ ನಿಮ್ಮ ಅನಿಸಿಕೆಯನ್ನು ನನಗೆ ಅಂದ್ರೆ ಮೆಸೇಜ್ ಮೂಲಕ ಅಂದರೆ ಕ ತಿಳಿಸ್ರಿ, ನಿಮ್ಗೆ ನಾ ಉತ್ತರ ಕೊಡ್ತೀನಿ. ಏನೋ ಪ್ರಶ್ನೆ ಇದ್ದರೂ ಕೇಳ್ಬೋದು. ಅಜ್ಜಿ ಯಾರಿಗೆ ಗೊತ್ತಿದ್ರೆ ಇಷ್ಟ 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 ಆದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮ್ಲಿ ಕುಟುಂಬಕ್ಕೆಲ್ಲ ತೋರಿಸಿ.
ಯಾರಿಗಾರು ಗೊತ್ತಿದ್ರ ಅಜ್ಜಿ ಯಾರಿಗೆ ಗೊತ್ತು.